ಅದರ ಜೊತೆಗೆ ವಿವಿಧ ಸಮಾಜವನ್ನು ಸೇರಿಕೊಂಡು ಮುಂದುವರಬೇಕಾದ ನಮ್ಮ ನಿಮ್ಮಲ್ಲಿ ಕರ್ತವ್ಯ ಆಗಿದೆ ಬಂಧುಗಳೇ ಬಹಳ ರಾಜಕೀಯ ವಿಷಯವನ್ನು ಪ್ರಸಾರ ಮಾಡಿದರು ಸ್ವಾತಂತ್ರ್ಯ ಸಿಕ್ಕ ಮೇಲೆ ಬೆಳಗಾವಿ ಜಿಲ್ಲೆಯಲ್ಲಿ ಲೋಕಸಭೆ ಸದಸ್ಯರಾಗಿ ಪ್ರಥಮವಾಗಿ ಆಗದಂತಿ ಪಾಟೀಲ್ ಅವರು ಭಾನುವಂತ ಸಮಾಜದವರು ಅದ್ರ ಜೊತೆಗೆ ಆ ಕೊಟ್ಟಂತ ಅವಕಾಶವನ್ನ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಪಯೋಗಿಸ ಆಗ್ಬೇಕಾಗಿತ್ತು ಆದರೆ ದುರ್ದೈವ ಆಗ್ಲಿಲ್ಲ ಅದರಿಂದ ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ಇವತ್ತ ಪ್ರತಿಯೊಂದು ತಾಲೂಕಲ್ಲಿ ನೀವು ಮಾಡಬೇಕಾಗಿಲ್ಲ ಮಾಡಬೇಕಾಗಿದೆ ಸಮಾಜ ಅರ್ಥವಾಗಿ ನಮ್ಮ ಕೊಟ್ಟಿತ್ತು ಅಂತ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ಒಗ್ಗಟ್ಟಿಂದ ಗೊಮ್ಮೆಲ್ಲರೂ ಒಗ್ಗಟ್ಟಾಗಿ ಮಾಡಿದ್ದ ಸಾಮಾಜಿಕ ನ್ಯಾಯವನ್ನ ಕಲ್ಪಿಸಿಕೊಡುವಲ್ಲಿ ತಾವೆಲ್ಲರೂ ಆಗಬಾರದು ಅದನ್ನಾಗಿ ತಮ್ಮೆಲ್ಲರನ್ನೇಳ್ಬಹುದು ಈ ವೇದಿಕೆ ಮಾತ್ರ ವೇದಿಕೆ ಮುಖಾಂತರ ಅವಕಾಶ ಯಾರಿಗೆ ಸಿಗ್ಲಿ ಸಿಕ್ಕೂ ನಾವು ಸೇರಿಕೊಂಡು ಒಬ್ಬ ರಾಜಕೀಯವಾಗಿರಬೇಕು ಸಾಮಾಜಿಕವಾಗಿರಬೇಕು ಅನೇಕ ರಂಗಗಳಲ್ಲಿ ಹೊಂದ ಯಾರೇ ಆಗಿರಲಿ ಅವರಿಗೆ ಅವರಿಗೆ ಪ್ರತಿಭೆ ಪ್ರೋತ್ಸಾಹನ ಕೊಡಬೇಕಂತ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ ನನ್ನ ಅಕ್ಕ ಅವಕಾಶ ಮಾಡಿಕೊಂಡ ಎಲ್ಲಾ ಸಮಾಜದಲ್ಲೂ you okay.